ಚಿತ್ರದುರ್ಗ ಜಿಲ್ಲೆಯ ಮೊಳಕಾಲ್ಮೂರು ತಾಲೂಕಿನ ವೆಂಕಟಾಪುರ, ಮಾಚೇನಹಳ್ಳಿ, ಜೀರಳ್ಳಿ, ಅಶೋಕ ಸಿದ್ದಾಪುರ ಸುತ್ತಮುತ್ತಲಿನ ಗ್ರಾಮಗಳ ಬೆಟ್ಟ, ಗುಡ್ಡ, ತೋಟಗಳಲ್ಲಿ ಅಡಗಿ ಕುಳಿತಿರುವ ಚಿರತೆಯು ಮೇಕೆ, ಕುರಿ, ಹಸುಗಳ ಮೇಲೆ ದಾಳಿ ಮಾಡುತ್ತಿದ್ದು, ಇದರ ದಾಳಿಯನ್ನು ಅಡಗಿಸಲು ಅರಣ್ಯ ಇಲಾಖೆಯು ಸುಮಾರು ಒಂದು ತಿಂಗಳಿನಿಂದ ಸೆರೆ ಹಿಡಿಯಲು ನಾನಾ ಕಡೆ ಬೋನನ್ನು ಇಟ್ಟು ನಾನಾ ಕಸರತ್ತು ನಡೆಸುತ್ತಾ ಇದೆ. ಆದರೆ ಚಿರತೆ ಮಾತ್ರ ಬೋನಿಗೆ ಬೀಳದೆ ಅರಣ್ಯ ಇಲಾಖೆಗೆ ಚಳ್ಳೆ ಹಣ್ಣು ತಿನ್ನಿಸುತ್ತಿದೆ. ಈ ಹಳ್ಳಿಗಳ ಸುತ್ತಮುತ್ತಲ ಜನರು ಈ ಚಿರತೆಯ ಕಾಟಕ್ಕೆ ಹೆದರಿ ತಮ್ಮ ಮೇಕೆ, ಕುರಿ ಜಾನುವಾರುಗಳನ್ನು ಬೆಟ್ಟ, ಗುಡ್ಡ, ತೋಟಗಳಿಗೆ ಮೇಯಲು ಬಿಡುತ್ತಿಲ್ಲ. ಏನಾದರೂ ಪ್ರಯತ್ನ ಮಾಡಿ ಚಿರತೆಯನ್ನು ಸೆರೆ ಹಿಡಿಯಲು ಸಾರ್ವಜನಿಕರು ಅರಣ್ಯ ಇಲಾಖೆಗೆ ಮನವಿ ಮಾಡಿದ್ದಾರೆ. ವರದಿ ಸಿದ್ದೇಶ ಜಿ ವೆಂಕಟಪುರ, ಸಹ ಸಂಪಾದಕರು TV7 Kannada, Molakalmuru.
ಲಾಕು ಹಿಂದೆ ತೆರೆದಾಗ ಈ ಡೋರು ಬಿದ್ದು ಬೀಳುತ್ತೆ. ಅವಾಗ ಚಿರತೆ ಲಾಕ್ ಆಗುತ್ತೆ.
ಅಂದ್ರೆ ಅದನ್ನ ಹೋಗಿ ತುಳಿಬೇಕು.
ತುಳಿಬೇಕು. ಬಿದ್ದಿದ್ದಾವೆ ಇದೇ ಬೋನಿಗೆ ಆಗಲೇ ಒಂದು ಎರಡು ಮೂರು ಬೋನು ಚಿರತೆ ಬಿದ್ದಿದೆ ಹಾನಗಲ್ ಹತ್ರ. ಸತತ 20 ದಿನದಿಂದ ಈ ಭಾಗದಲ್ಲಿ ಒಂದು ಕುರಿಯನ್ನು ಚಿರತೆ ಅಟ್ಯಾಕ್ ಮಾಡಿರೋದ್ರಿಂದ ನಾವು ಆ ಚಿರತೆ ಸೆರೆ ಹಿಡಲಿಕ್ಕೆ ಸುಮಾರು 15 ದಿನದಿಂದ ನಾವು ಬೋನ್ ಇರಿಸಿದ್ವಿ. ಬೋನ್ ಇರಿಸಿದ ಮೇಲೆ ಇಲ್ಲಿ ಯಾವುದೇ ಚಿರತೆಯ ಚಲನವಲನ ಕಂಡು ಬಂದಿಲ್ಲ. ಅದಾದ ನಂತರ ಚಿರತೆ ಕೂಡ ಇಲ್ಲಿ ಸ್ಥಳೀಯರನ್ನ ನಾವು ವಿಚಾರಿಸಿದಾಗ ಕೂಡ ಅವರು ಚಿರತೆ ಬಂದಿಲ್ಲ ಅಂತ ಹೇಳಿ ಮಾಹಿತಿ ತಿಳಿಸಿರ್ತಾರೆ. ಮತ್ತು ಇಲ್ಲಿ ಏನಾದರೂ ಮತ್ತೆ ಕಂಡು ಬಂದರೆ ಈ ಬೋನ್ನ ಬೇರೆ ಕಡೆ ಶಿಫ್ಟ್ ಮಾಡುವಂಥ ವ್ಯವಸ್ಥೆ ಮಾಡ್ತೀವಿ. ಸ್ಥಳೀಯರು ಎಲ್ಲಾದರೂ ಕಂಡು ಬಂದರೆ ತಕ್ಷಣ ಇಲಾಖೆಗೆ ಮಾಹಿತಿ ತಿಳಿಸಿದರೆ ನಾವು ಕ್ರಮ ಕೈಗೊಳ್ತೀವಿ.
ಮುಂಚೆ 4 ಮೇಕೆ ಕಡಿದ್ವು. ಮತ್ತು ಆಮೇಲೆ ಫಾರೆಸ್ಟ್ ಆಫೀಸರ್ ಫೋನ್ ಮಾಡಿದಟ್ಟಿಗೆ ಅವು ತಾಂಬಂದು ಇಳಿಸಿದ್ವು. ಇಳಿಸಿದ ಮೇಲೆ ಅದು ಬೀಳ್ತಾ ಇಲ್ಲ. ನಾಯಿ ಬಿಟ್ವಿ, ಮೇಕೆ ಬಿಟ್ವಿ, ಮಟನ್ನು ಚಿಕನ್ನು ತಗೊಂಬಂದು ಹಾಕಿದ್ವಿ. ಆ ಕಡೆ ಈ ಕಡೆ ಸುತ್ತಮುತ್ತ ಹೊಲ ಪಕ್ಕದಾಗ ಓಡಾಡ್ತತೆ. ಮಾಡೋಷ್ಟು ಕೆಲಸ ಫಾರೆಸ್ಟ್ ಆಫೀಸರ್ ಮಾಡಿಬಿಟ್ಟದ. ನಾವು ರೈತ ಏನು ಮಾಡೋಕೆ ಅದನ್ನ ಹಿಡಿಯೋಕ್ಕಾಗೋದಿಲ್ಲ, ಏನಿಲ್ಲ. ಕಷ್ಟ ಅಂತ ಭಾಳ ಕಷ್ಟಪಟ್ಟು ಸಾಯಂಕಾಲ ಬೆಳಿಗ್ಗೆ ಒಂದೊಂದು ಟೈಮ್ ಮೂರು ಮೂರು ಟೈಮ್ ಬಂದಾಗ ಫಾರೆಸ್ಟ್ ಆಫೀಸರ್ ಬಿಡ್ತಾ ಇಲ್ಲ ಅದು.
ನಿಮ್ಗೆ ಏನಾರು ಮತ್ತೆ ಕಾಟ ಕೊಡ್ತಾ ಇದೆಯಾ?
ಇಲ್ಲಿ ಮನುಷ್ಯ ಅಕ್ಕಪಕ್ಕ ಹೊರಳಾಗ ಬತ್ತತೆ ಅಂಬದಕ್ಕೆ ಬೈ ಬಿದ್ದು ಸ್ವಲ್ಪ ಜನ ಬೈ ಕೆಲಸ ಮಾಡೋಕೆ ಬರ್ತಾ ಇಲ್ಲ ಲೇಬರ್.
ಹೇಳು.
ನಾವು ಇಲ್ಲಿಗೆ ರಾತ್ರಿಗೆ 2 ಗಂಟೆ ಟೈಮ್ನೇ ಬಂತು ರಾತ್ರಿಗೆ ಬೋನ್ ಹಿಡಕ್ಕಿಂತ ಮೊದಲೇ. ಆಮೇಲೆ ತಿರ್ಗಾ 2 ಸರಿ ರಾತ್ರಿ ಹಗಲೊತ್ತಲೆ ಕಂಡತ್ತೆ ದಾರಿಯಲ್ಲಿ, ಇಲ್ಲಿ ಮೋರಿ ಹತ್ರ ಅಗರೆ ಗಿಡದ ಹತ್ರ. ತಿರ್ಗಾ ಆಮೇಲೆ ಗುಡ್ದರಿನಾಗ ಬೋನ್ ಇಟ್ಟ ಮೇಲೆ ಬಂದತ್ತೆ, ಎರಡು ಕಡೆ ಕುರಿ ಕಡ್ದತ್ತೆ. ತಿರ್ಗಿ ಬಂದ ಇಲ್ಲ ಅದು ಬೋನಿಗೆ. ತಿರ್ಗಿ ಇನ್ನೊಂದು ಸರಿ ಬಂದತ್ತೆ, ಅದನ್ನು ಕಡ್ದತ್ತೆ, ಅದು ಬಂದಿಲ್ಲ, ಸಿಕ್ಕಿಲ್ಲ. ತಿರ್ಗಿ ಬೋನ್ ಇಟ್ಟ ಮೇಲೆ ಬಂದೇ ಇಲ್ಲ ಅವತ್ತಲಿದ್ದ. ಅಷ್ಟು ಬಿಟ್ಟ ಮೇಲೆ ಬೇರೆ ಏನಿಲ್ಲಪ್ಪ ನಮಗೆ. ಬರ್ತಾ ಹೋಗ್ತಾ ಬರ್ತಾ ಹೋಗ್ತಾ ಜಾಸ್ತಿ ಕಾಟ ಕೊಡ್ತತ್ತೆ ಅದು. ಆದರೆ ನಾಯಿ ನಮಗೆ ಕಾಟ ಕೊಟ್ಟರು ಕೂಡ ನಮ್ಗೆ ಸಿಕ್ಕೊಟ್ಟಿಲ್ಲ, ನಾಯಿ ಹೇ ಅನ್ನಟ್ಟು ಓಡೇ ಬಿಡ್ತತೆ.
ಸರ್, ಬೈಲಾಗ ನಿಂತ್ಕೊಂಡ್ರೆ ನಾವು ಏನು ಮಾಡೋದು ಸರ್? ಸುಮ್ಮನೆ ಎಲ್ಲದರಲ್ಲಿ ಬಂದು ಕಡಿದ್ರೆ ನಾವು ಇಬ್ಬರು ರೈತರು ಎಲ್ಲಿ ಸುಮ್ಮನೆ ಅದ್ರ ಕಾಲಾಗ ಸುಮ್ಮನೆ ಸಾಕಿ ಹೋಗ್ಬಿಡುತ್ತೆ ಸರ್. ಸುಮ್ಮನೆ ಒಂದಿಲ್ಲ ಒಂದಿನ ತಪ್ಪಿದ್ರೆ ಇನ್ನೊಂದಿನ ಗ್ಯಾರಂಟಿ ಬೀಳ್ತದೆ ಸರ್ ಸುಮ್ಮನೆ ಒಂದು.
ಭಯ ಬೀಳ್ತಾರೆ ಇವರೆಲ್ಲ ಸುಮ್ಮನೆ.
ಬೋನೆಲ್ಲ ಇಟ್ಟಿದಾರಲ್ಲ?
ಬೋನ್ ಇಟ್ಟಿದ್ದಾರೆ ಸರ್, ಆದರೆ ಈ ಬೋನಾಗೆ ಒಂದಿನ ಹೋಗಿಲ್ಲ ಸರ್, ಅದು
ಅದು ಬಿಡುವಲ್ಲ ಸರ್, ಅದು ಬೋನಿಗೆ
ಹ್ಞೂ.
ಅಸಲು ಹೋಗಿಲ್ಲ ಸರ್.
ತಪ್ಸ್ಕೊಂಡ ಹೋತತಂತ ಅದು ಸುಮ್ಮನೆ ಅಸಲಿಗೆ.
ತಪ್ಸ್ಕೊಂಡು ತಪ್ಸ್ಕೊಂಡು ಹೋಗುತ್ತೆ ಸರ್ ಸುಮ್ಮನೆ.
ಮೊನ್ನೆ ಇನ್ನೂ ಬೆಳಗ್ಗೆನೇ ಹಿಡ್ಕೊಂಬಿಟ್ಟೈತ ಬಂದ ಅಲ್ಲೇ ಬೈಲಾಗ ಸುಮ್ಮನೆ.
ಎಷ್ಟು ಕುರಿ?
ಮೂರು ಕುರಿ ಹಿಡ್ಕೊಂಡದ
ಮೂರು ಮೂರು ತಿಂದು ಹಾಕಿದೆ ಸರ್. ವೆಂಕಟಾಪುರದವರು ಎರಡು ತಿಂದು ಹಾಕಿದೆ, ನಮ್ಮೂರು ಒಂದು ಮೂರು ತಿಂದು ಹಾಕಿದೆ.
ನಮ್ಮದೊಂದು.
ಎಲ್ಲ ತಿಂದು ಹಾಕಿದ್ರೆ ನಾವು ಎಲ್ಲಿ ರೈತರು ನಾವು ಹುಡುಕಕ್ಕೆ ಹೋದ ತಕ್ಷಣ ತಿಂದು ಬಿಡುತ್ತೆ ಅದು.
ಮತ್ತು ಇದಕ್ಕೆಲ್ಲ ಹೆಂಗೆ ಮಾಡ್ತೀರಿ ನೀವು? ಕುರಿ ಎಲ್ಲಿ ಮೇಯಿಸ್ತೀರ ಮತ್ತೆ?
ಸರ್. ಅಡವಿಗೆ ಹೋಗಿಲ್ಲ ಸರ್, ಸುಮ್ಮನೆ ಬೈಲಾಗ ಸುಮ್ಮನೆ ಅಡವಿಗೆ ಹೋಗಿಲ್ಲ ಸರ್, ಗುಡ್ಡಕ್ಕನ್ನ ಹೋಗಿಲ್ಲ ಕುರಿ,
ಇಲ್ಲ ಸರ್, ಅಡವಿಗೆ ಹೋಗಲ್ಲ ನಾವು ಅಸಲಿಗೆ. ಅಲ್ಲೇ ತೋಟದಲ್ಲೇ ಇತ್ತಾಗ ಹೋತ ಕುರಿ ಇವಾಗ ಈ ಸೈಡ.
ಹ್ಞೂ.
ಅಸಲಿ ಅಡವಿಗೆ ಹೋಗೋದು ಬಿಟ್ಕೊಂಬಿಟ್ಟಾರಲ್ಲ ಇವಾಗ ಹುಡುಗ್ರಾಗಿ.
ಗುಡ್ಡಕ್ಕನ ಹೋಗಿಲ್ಲ ಸುಮ್ಮನೆ ಅಧ್ವಾನ. ಸುಮ್ಮನೆ ಗುಡ್ಡಕ್ಕೆ ಹೋದ್ರೆ ಏನು ನಾವು ರೈತರು ಹಾಳಾಗೋಯ್ತು ಅಂತೇಳಿ ಅಸಲು ಹೋಗಿಲ್ಲ ಸರ್ ನಾವು.
ಯಾರು ಹೋಗಂಗಿಲ್ಲ ಇವಾಗ ಗುಡ್ಡಕ್ಕೆ ಅಸಲಿಗೆ. ಇಲ್ಲೇ ಕೆಳಗನ ಮೇಯ್ಸ್ಕೊಂಡು ಹಿಂಗೆ ತೋಟಗಳಾಗ ಇಲ್ಲಿ ಇಲ್ಲಿ ಅಡ್ಡಾಡ್ತಾವೆ ಕುರಿ ಎಲ್ಲ ಸುಮ್ಮನೆ.
ಕೆಳಗೆ ಸುಮ್ಮನೆ ಬೈಲಾಗೆ ಸುಮ್ಮನೆ 24 ಗಂಟೆ ಬೈಲಾಗಿರ್ಬೋದು ಕುರಿ ಮೇಯ್ಲಿ ಮೇಯ್ದೋಲಿ ಸುಮ್ಮನೆ 24 ಗಂಟೆ ಸುಮ್ಮನೆ ಬೈಲಾಗಿರೋದು ಬರೋದು ಅಷ್ಟೇ ನಾವು.
ಇಲ್ಲಿ ಎಲ್ಲಿ ಬಂತೇನೋ ಅದು ಭಾರಿ ಬಾಧೆ ಆಗಿಬಿಟ್ಟೈತೆ ನಮಗೆ ಸುಮ್ಮನೆ ಇಲ್ಲಿ.
ಭಾರಿ ಬಾಧ ಆಗ್ಬಿಟ್ಟ ಸರ್ ಅದು ಕಾಲಾಗ.
ಅಸಲಿಗೆ ಆ ಎಡಿದಾಗ ಮನಾರ ಮೇವೈತೆ ಅದ್ರಾಗ, ಅದು ಹೋಗಕ್ಕೆ ಭಯ ಆಗುತ್ತೆ ನಮಗೆ.
ಹೋಗೇ ಹೋಗ್ಬೋದು ಅಷ್ಟು. ಇವಾಗ ಊರಿಗೆ 2 ತಿಂಗಳು ಹಾಕಂತ, ತಿಂಗ್ಳುವರೆ 2 ತಿಂಗಳು ಆಗ್ಬಿಡ್ತದೆ.
ಅಂದ್ರೆ ಎರಡೆರಡು ಕುರಿ ಸಿಕ್ಕರು ಎರಡು ಕುರಿ ಹಾಕೊಂಡು ಹೋಗ್ಬಿಡ್ತಾನೆ ನೋಡಪ್ಪ.
ರಾತ್ರಿ ಯಾವ ಥರ ಬಂದಂತ ಏನು ಕೈತಪ್ಪ, ಸುಮ್ಮನೆ ನಾಯಿಗಳು ಬಂದ್ಬಿಟ್ಟು ಹೋಗೋ ಅಂತ ಏ ಏ ಅಂದ್ರೆ ನಾಯಿ ತಿರುಗಿ ಹಿಂದಕ್ಕೆ ಬಂದು ನಾಯಿಗಳು ಇಲ್ಲಿಗೆಲ್ಲ ಬಂದಿವೆ. ಆ ಹಿಂದಕ್ಕೆ ಬಂದು ನಾಯಿಗಳು ಯಾ ಕರಡಿ ಬಂದ್ರೆ ಹೋಗಲ್ಲಣ್ಣ, ಕರಡಿ ಮೇಲೆ ಜಾಲಿ ಕರಡಿ ಬಂದ್ರೆ ಸೀದಾ ಹುಡುಗೆ.
ತಿರ್ಗಾ ಓಡಿ ಬಂದ್ವಿ, ಓಡಿ ಬಂದ್ರೆ ನಾಯಿ ಹಿಂದಕ್ಕೆ ಬಂದ್ವಿ. ಕರಡಿ ಬಂದ್ ನೋಡಪ್ಪ, ನಮ್ಗೆ ಯಾವಾಗ ಕರಡಿ ಬಂದ್ರೆ ಸುಮ್ಮನೆ ಇರೋದಲ್ಲಗ. ಈ ಬಾಗಲ್ ಸುಮ್ಮನೆ ದಡ್ಡ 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 ಗುಂಚತ್ತೆ, ಬೀಗ ಹಾಕಿ
ಅಲ್ಲಾಡ್ತದ ಎಣ್ಣೆ ಕುಡಿಯಾಕ.
ಎಣ್ಣೆ ಕುಡಿಯೋಕೆ ಬರ್ತದೆ.
ಹಾಂ, ಆ ಬೀಗ ಹಾಕಿದ ಅಲ್ಲಿಂದ ಬರಕಲ್ಲ.
ಎಣ್ಣೆ ಕುಡಿಯಕ್ಕೆ ಬರ್ತದಪ್ಪ. ಐ.
ಒಂದು ವಾರ ಮೇಲೆ ಐತಲ್ಲ ಅಣ್ಣ?
ನಾವು ಫೋನ್ ಮಾಡಿದ್ದೆ ಯಾವಾಗ ನಿಮ್ಗೆ, ಯಾವತ್ತು ಯಾವತ್ತು ಫೋಟೋ ಕಳಿಸಿದ್ದು ಯಾವತ್ತು ಹೇಳ್ರಿ ನೀವು ನನಗೆ.
ಅಲ್ಲಿ 2 ದಿನ.